ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆಗಿತ್ತು ನನ್ನ ಚಾನಲ್ನಲ್ಲಿ ವ್ಲಾಗ್ಸ್ಗಳನ್ನ ಅಪ್ಲೋಡ್ ಮಾಡಿ. ಇನ್ಮೇಲಿಂದ ಕಂಟಿನ್ಯೂಸ್ ಆಗಿ ನನ್ನ ಚಾನಲಲ್ಲಿ ವ್ಲಾಗ್ಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಬನ್ನಿ, ನನ್ನ ಮಗಳು ಏನು ಮಾಡ್ತಾ ಇದ್ದಾಳೆ ನೋಡೋಣ.
ಹೆಂಗೆ ಮಾಡ್ತಿದ್ಯಾ ಕಂದ? ಶೋಮಿ.
ಹೀಗೆ ಅವಳ ಪಾಡಿಗೆ ಅವಳು ಅವಳ ವರ್ಕ್ನ ಮಾಡ್ಕೊಳ್ತಾ ಇರ್ತಾಳೆ. ನಾನು ಜಸ್ಟ್ ಅವಳಿಗೆ ಗೈಡ್ ಮಾಡ್ತೀನಿ ಅಷ್ಟೇ. ಓದೋದ್ರಲ್ಲೂ ಅಷ್ಟೇ ತುಂಬಾ ಚೆನ್ನಾಗಿ ಅವಳಿಗೆ ಈ ಡ್ರಾಯಿಂಗು ಮತ್ತು ಪೇಂಟಿಂಗ್ ಮಾಡೋದಂದರೆ ತುಂಬಾ ಇಷ್ಟ. ಸೊ ಇವಳು ಕೂಡ ನನ್ನ ಚಿಕ್ಕ ಮಗಳಿಗೂ ಕೂಡ ಅವಳು ಎಲ್ಲನೂ ಗೈಡ್ ಮಾಡ್ತಿರ್ತಾಳೆ, ಅಂದರೆ ಹೇಳ್ಕೊಡ್ತಿರ್ತಾಳೆ. ಅಟ್ ಪ್ರೆಸೆಂಟ್ ದೊಡ್ಡ ಮಗಳು ಮಾತ್ರ ಸ್ಕೂಲಿಗೆ ಹೋಗ್ತಾ ಇರೋದು. ಚಿಕ್ಕ ಮಗುನ ನಾನು ನೆಕ್ಸ್ಟ್ ಇಯರಿಂದ ಸ್ಕೂಲಿಗೆ ಸೇರಿಸ್ತೀನಿ. ನೋಡಿ, ನಾನು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣ ಅವಳು ತಲೆ ಬಾಚ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸೊ ಇಬ್ಬರೂ ತುಂಬ ಚೆನ್ನಾಗಿ ಬಾಂಡಿಂಗ್ ಇರುತ್ತೆ. ಸೊ ನಾನು ಇವರು ಇಲ್ಲಿ ಪೇಂಟಿಂಗ್ ಮಾಡ್ತಾಯಿದ್ರೆ ಮಾಡಿ ಕೊಟ್ಬಿಟ್ಟು ನಾನು ಅಡುಗೆಗೆ ಸ್ವಲ್ಪ ಪ್ರಿಪೇರ್ ಮಾಡೋಣ ಅಂತ ಹೇಳಿ ಹೋದೆ. ಈಗಾಗಲೇ ಮಧ್ಯಾಹ್ನ ಆಗಿತ್ತು. ಸೊ ಇವಾಗ ನಾನು ದೋಸೆಗೆ ಸ್ವಲ್ಪ ಕಾಳುಗಳನ್ನೆಲ್ಲ ಹಾಕಿಬಿಟ್ಟು ಹೆಲ್ದಿಯಾಗಿ ದೋಸೆನ ಮಾಡಿಕೊಡೋಣ ಅಂತ ಹೇಳಿಬಿಟ್ಟು ಇವಾಗ ಒಂದು ಸರಿ ನಾನು ಬ್ಯಾಟರ್ನ ರೆಡಿ ಮಾಡ್ಕೊಂಡ್ಬಿಟ್ರೆ ನಾಳೆ ಮಾರ್ನಿಂಗಿಗೂ ಬ್ರೇಕ್ಫಾಸ್ಟಿಗೆ ಅದೇ ಆಗುತ್ತೆ ಅಂತ ಹೇಳಿಬಿಟ್ಟು ಈಗಲೇ ರೆಡಿ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಮ್ಯಾಂಗೋ ಕೂಡ ಹಾಕ್ತಾಯಿದ್ದೀನಿ. ಸೊ ನೆನೆಸಿಟ್ಕೊಂಡಿರೋಂಥ ಎಲ್ಲ ಕಾಳುಗಳನ್ನ ಮತ್ತು ಅದ್ರ ಜೊತೆಗೆ ಸ್ವಲ್ಪ ತೆಂಗಿನಕಾಯಿ, ಹಾಗೆ ಒಂದು ಇಂಚಷ್ಟು ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯಿ, ಹಾಗೆ ಮ್ಯಾಂಗೋನ ಅಂದರೆ ತೋತಾಪುರಿ ಮಾವಿನಕಾಯಿ ಬರುತ್ತಲ್ವ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಪೀಸಷ್ಟು ಇದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರತ್ತೆ ಅಂತ ಹೇಳಿಬಿಟ್ಟು. ಈಗ ನಾವು ಮಕ್ಕಳಿಗೆ ಮ್ಯಾಂಗೋನ ಹಾಗೆ ಕೊಟ್ಟರೆ ಅವರು ತಿನ್ನೋದಿಲ್ಲ ಅಲ್ವಾ, ಸ್ವಲ್ಪ ಹುಳಿ ಹುಳಿ ಆಗುತ್ತೆ ಅಂತ ಹೇಳ್ಬಿಟ್ಟು ಆವಾಗ ನಾವು ಎಲ್ಲದರಲ್ಲೂ ಈಕ್ವಲ್ ಮಾಡಬೇಕಲ್ವ, ಬ್ಯಾಲೆನ್ಸ್ ಮಾಡಬೇಕಲ್ವ ಪ್ರೋಟೀನ್ಸ್ ಎಲ್ಲ. ಹಾಗಾಗಿ ನಾನು ಈ ರೀತಿ ದೋಸೆಗೆ ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಸ್ವಲ್ಪ ರವೆ ರವೆ ಮತ್ತು ಮೊಸರನ್ನ ಹಾಕಿ ನೆನೆಸಿ ಇಟ್ಟಿದ್ದೆ. ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ರವೆ ಮೊಸರನ್ನ ಹಾಕಿ ಒಂದು ಅರ್ಧ ಗಂಟೆ ನೆನೆಸಿ ಇಟ್ಟಿದ್ದೆ. ಇದಕ್ಕೇ ಒಂದು ಮೂರು ಚಮಚದಷ್ಟು ನಾನು ರಾಗಿ ಹಿಟ್ಟನ್ನು ಹಾಕ್ಕೊಂಡು, ಸೊ ನಾವು ಮಿಕ್ಸಿಗೆ ಏನು ರುಬ್ಕೊಂಡಿರ್ತೀವಿ ಅದನ್ನು ಹಾಕ್ಕೊಂಡು, ಹಾಗೆ ಮೊಸರು ಮತ್ತು ರವೆ ಎಲ್ಲನೂ ನಾನು ನೆನೆಸಿಟ್ಟಿದ್ದೆ ಅಲ್ವಾ, ಅಕ್ಕಿ ಹಿಟ್ಟು ಎಲ್ಲ, ಅದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿ, ನೀಟಾಗಿ ಮಿಕ್ಸ್ ಮಾಡಿ ಅರ್ಧ ನಾನು ಎತ್ತಿಟ್ಕೊಂಡ್ಬಿಡ್ತೀನಿ. ಇನ್ನು ಅರ್ಧ ನಾನು ಇವಾಗ ಈಸಿಯಾಗಿ ನಾವು ದೇ ದೋಸೆನ ಮಾಡ್ಕೋಬೋದು. ಇಮಿಡಿಯೇಟಾಗಿ ನಾವು ಒಂದು ತುಂಬ ಹೊತ್ತೆಲ್ಲ ವೆಯ್ಟ್ ಮಾಡಬೇಕು ಅಂತ ಏನಿಲ್ಲ, ನಾವು ಇಮಿಡಿಯೇಟಾಗಿ ದೋಸೆನ ಹಾಕ್ಕೋಬೋದು. ಸೊ ತುಂಬಾ ಚೆನ್ನಾಗಿ ಬರುತ್ತೆ. ಇದಕ್ಕೆ ನಾವು ಬೇಕಾದರೆ ಏನಾದರೂ ವೆಜಿಟೇಬಲ್ಸ್ನೆಲ್ಲನೂ ನಾವು ಹಾಕ್ಕೋಬೋದು. ಸೊ ಇವಾಗ ನಾನು ಸಿಂಪಲಾಗಿ ಹೇಗೆ ಬರುತ್ತೆ ಅದೇ ರೀತಿ ದೋಸೆನೇ ಮಾಡ್ಕೊತಾ ಇದ್ದೀನಿ.
ಸೊ ದೋಸೆ ಅಂತೂ ಚೆನ್ನಾಗಿತ್ತು. ಚಟ್ನಿ ಗಿಟ್ನಿ ಏನೂ ಮಾಡಿಲ್ಲ. ಸೊ ನಾನು ಮ ಯಾವಾಗಲೂ ಮನೆಯಲ್ಲಿ ಚಟ್ನಿ ಪುಡಿ ಎಲ್ಲನೂ ರೆಡಿ ಇಟ್ಕೊಂಡಿರ್ತೀನಿ. ಅದೇ ಚಟ್ನಿ ಪುಡಿನ ಹಾಕಿಬಿಟ್ಟು ಇವಾಗ ಮಕ್ಕಳಿಗೆ ದೋಸೆನ ಸರ್ವ್ ಮಾಡ್ತಾಯಿದ್ದೀನಿ. ಸೊ ಈಸಿಯಾಗಿ ಬರುತ್ತೆ ದೋಸೆ ಮಾತ್ರ. ಒಂದು ಸರಿ ಟ್ರೈ ಮಾಡಿ ನೋಡಿ. ಹಾಗೆ ಮಕ್ಕಳಿಗೂ ಕೂಡ ತುಂಬಾ ಹೆಲ್ದಿ ಅಂತ ಹೇಳ್ಬೋದು. ಸೊ ನಾವು ನಾರ್ಮಲ್ ದೋಸೆಗಳೆಲ್ಲ ಅಕ್ಕಿ ಎಲ್ಲ ಅಕ್ಕಿ ಮತ್ತು ಉದ್ದಿನಬೇಳೆ ಎಲ್ಲ ನೆನೆಸ್ಬಿಟ್ಟು ಮಾಡೋದಕ್ಕಿಂತ ಇದು ತುಂಬಾ ಹೆಲ್ದಿ ಅಂತ ಹೇಳ್ಬೋದು. ಈಗ ಮಕ್ಕಳೆಲ್ಲ ಮುದ್ದೆ ತಿನ್ನೋದಿಲ್ಲ ಅಲ್ವಾ, ಹಾಗಾಗಿ ನಾವು ಈ ರೀತಿ ರಾಗಿ ಕೂಡ ಅದರಲ್ಲಿ ಮಿಕ್ಸ್ ಮಾಡಿಬಿಟ್ಟು ದೋಸೆ ಮಾಡಿ ಕೊಟ್ಟರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ನನ್ನ ಚಿಕ್ಕ ಮಗಳಿಗಂತೂ ತುಂಬಾ ಇಷ್ಟ ಆಯಿತು ದೋಸೆ. ಇದು ಬೆಳಗ್ಗೆಗೆ ನಾನು, ಇದು ಸಂಡೇ ವ್ಲಾಗು, ಮಾರ್ನಿಂಗ್ ನಾನು ಮಂಡೇ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೂ ನಾನು ಇದೇ ರೀತಿ ದೋಸೆ ಬ್ಯಾಟರ್ಗೆ ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಹಾಕ್ಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟಿಗೆ ದೋಸೆ ಬ್ಯಾಟರ್ನ ನಾನು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ ಅಷ್ಟೇ. ಈಗ ಅಟ್ ಪ್ರೆಸೆಂಟ್ ಇವಾಗ ಪಲಾವ್ ಇದೆ ಮಧ್ಯಾಹ್ನಕ್ಕೆ, ಬಟ್ ಇವಾಗ ಮಕ್ಕಳಿಗೆ ಅಂತ ಒಂದೆರಡು ದೋಸೆ ಹಾಕ್ಕೊಡೋಣ ಅಂತ ಹೇಳಿಬಿಟ್ಟು ದೋಸೆ ಹಾಕ್ಕೊಡ್ತಾ ಇದ್ದೀನಿ. ಸೊ ಅಷ್ಟೊತ್ತಿಗೆ ನನ್ನ ಮಗಳು ಕೂಡ ಡ್ರಾಯಿಂಗ್ ಕಂಪ್ಲೀಟ್ ಮಾಡಿದ್ಲು. ನೋಡಿ ಫೈನಲ್ ಲುಕ್ ಹೇಗೆ ಮಾಡಿದ್ದಾಳೆ ಅಂತ. ಸೊ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ ನಿಮಗೇನು ಅನ್ನಿಸ್ತು ಅಂತ. ನಿಮ್ಮ ಮನೆಯಲ್ಲಿರೋ ಮಕ್ಕಳು ಕೂಡ ಹೇಗೆ ಅವರು ಈಸಿಯಾಗಿ ಡ್ರಾಯಿಂಗಲ್ಲೆಲ್ಲ ಅಥವಾ ಬೇರೆ ಯಂತ್ರಲ್ಲಿ ಇಂಟ್ರೆಸ್ಟ್ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾನು ಸುಮಾರು ಒಂದು ಮೂರು ತಿಂಗಳಾಗಿತ್ತು ಅಂತಲೇ ಹೇಳ್ಬೋದು ಡೈಲಿ ವ್ಲಾಗ್ಸ್ನ ಅಪ್ಲೋಡ್ ಮಾಡಿ. ಯಾಕೆ ಅಂತ ಹೇಳಿದರೆ ನಾನು ಹಿಂದೆ ಮಾಡ್ತಿದ್ದಂಥ ವೀಡಿಯೋ ಮಾಡ್ತಿದ್ದಂಥ ಮೊಬೈಲ್ ನಂದು ಸರಿ ಇರಲಿಲ್ಲ, ಅಂದರೆ ಕ್ಯಾಮ್ರಾ ಸರಿ ಬರ್ತಾ ಇರಲಿಲ್ಲ. ಹಾಗಾಗಿ ನಾನು ಒಂದು ಹೊಸ ಮೊಬೈಲ್ ಕೂಡ ಪರ್ಚೇಸ್ ಮಾಡಿದೆ. ಸೊ ಇವಾಗ ಎಲ್ಲ ಅಡುಗೆ ಎಲ್ಲ ರೆಡಿ ಮಾಡಿದೆ. ಇದು ಯಾವ ಮೊಬೈಲ್ ತೊಗೊಂಡೆ ಏನು ಅಂತ ಡೀಟೇಲ್ಸ್ ಎಲ್ಲ ನಾನು ನಾಳೆ ವಿಡಿಯೋನಲ್ಲಿ ಹೇಳ್ತೀನಿ. ಸೊ ನೋಡಿ, ಮಧ್ಯಾಹ್ನದ ಲಂಚು ನಮ್ಮದು ಈ ರೀತಿ ಇತ್ತು. ಒಂದು ಹಾಫ್ ಬಾಯ್ಲ್, ಹಾಗೆ ಚಟ್ನಿ ಪುಡಿಗೆ ತುಪ್ಪ ಹಾಕ್ಕೊಂಡು ದೋಸೆ ಮತ್ತು ಕಾಳು ಪಲ್ಯ ಬೆಳಗ್ಗೆ ರೊಟ್ಟಿಗೆ ಅಂತ ಹೇಳಿ ಮಾಡಿದ್ದೆ. ಸೊ ಮತ್ತು ಪಲಾವ್. ಸೊ ಇಷ್ಟು ನಮ್ಮದು ಇವತ್ತು ಲಂಚ್ ರೆಸಿಪಿ. ಸೊ ಇವತ್ತು ನೀವೇನು ಡಿನ್ನರ್ ಮಾಡಿದ್ರಿ ಅಥವಾ ಲಂಚ್ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದು ನಮ್ಮದು ಮಧ್ಯಾಹ್ನದ ಲಂಚ್ ಆದರೆ, ಸೊ ನೈಟಿಗೆ ನಾನು ಇವತ್ತು ಎಗ್ ಫ್ರೈಡ್ ರೈಸ್ ಮಾಡಿದ್ದೆ. ಸೊ ಅದ್ರ ರೆಸಿಪಿನ ಕೂಡ ನಾನು ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅಂದರೆ ಇದೇ ಚಾನಲ್ನಲ್ಲಿ ನಾನು ಫುಡ್ ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ, ಒಂದು ಕುಕ್ಕಿಂಗ್ ವ್ಲಾಗ್ನ. ಅದನ್ನು ನೀವು ಚೆಕ್ ಮಾಡ್ಬೋದು. ಸೊ ಸಿಂಪಲ್ ಆ್ಯಂಡ್ ಈಸಿಯಾಗಿ ಹೇಗೆ ಎಗ್ ಫ್ರೈಡ್ ರೈಸ್ನ ಮನೇಲಿರೋಂಥ ಇಂಗ್ರೀಡಿಯೆಂಟ್ಸ್ನೇ ಇಟ್ಕೊಂಡು ಮಾಡೋದು ಅಂತ ಹೇಳಿಬಿಟ್ಟು ಈಸಿಯಾಗಿ ತೋರಿಸ್ಕೊಟ್ಟಿದ್ದೀನಿ. ಸೊ ನಿಮಗೆ ಫ್ರೀ ಇದ್ದರೆ ಒಂದು ಸರಿ ಚೆಕ್ ಮಾಡಿ. ಸೊ ಈಗಾಗಲೇ ಈವ್ನಿಂಗ್ ಆಗಿತ್ತು. ಸೊ ನನ್ನ ಮಗಳು ಒಂದು ಸರಿ ನಿದ್ದೆ ಮಾಡಿ ಕೂಡ ಎದ್ಲು. ಸೊ ಅದಕ್ಕೋಸ್ಕರ ನಾನು ಇವಾಗ ದೋಸೆ ಹಾಕ್ಕೊಟ್ಟಿದ್ದೆ, ತಿಂತಾಯಿದ್ಲು. ಸೊ ನೋಡಿ ವೆದರ್ ಹೇಗಿದೆ ಅಂತ ಹೇಳಿ ಫ್ರೆಂಡ್ಸ್, ಹೊರಗಡೆ ಎಲ್ಲ ಫುಲ್ಲು ಕತ್ತಲೆ ಕತ್ತಲೆ ಆಗೋಗ್ಬಿಟ್ಟಿತ್ತು ಮನೆಯೆಲ್ಲ.
ಇನ್ನೇನು ಮಳೆ ಬಂದೇ ಬಿಡುತ್ತೆ, ಜೋರಾಗಿ ಮಳೆ ಬರುತ್ತೆ ಅಂತ ಅಂದ್ಬಿಟ್ಟು ಅಂದ್ಕೊಂಡ್ವಿ. ಬಟ್ ಮಳೆನೇ ಬರಲಿಲ್ಲ. ಸ್ವಲ್ಪ ಹನಿ ಹಾಕ್ಬಿಟ್ಟು ಒಂದು ಟೆನ್ ಮಿನಿಟ್ಸ್ ಆ ಥರ ಹನಿ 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 ಹಾಕ್ಬಿಟ್ಟು ಅದು ನಿಂತೋಗ್ಬಿಡ್ತು, ಮಳೆನೇ ಬರಲಿಲ್ಲ. ಸೊ ಬಟ್ ವೆದರ್ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ನಾನು ಇದು ನಮ್ಮನೆ ಹತ್ರ ಯಾವ ರೀತಿ ಇರುತ್ತೆ ಅಂತ ಹೇಳಿಬಿಟ್ಟು ಒಂದು ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ಸೊ ಇದು ನಾನು ನೈಟ್ ಮಾಡಿದ್ದಂಥ egg rice, egg fried rice. So video ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ಅನಿಸಿಕೆ ಏನು ಅಂತ ಹೇಳಿಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ನನ್ನ ಚಾನಲಿಗೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. So see you in the next vlog. Thank you friends.